ಪಾಂಡವರನ್ನ ತಗೊಂಬಂದೇವ್ ನೋಡ್ರಿ.
ಪಾಂಡವರು ಕರ್ಣ.
ನಾವು ಇವಾಗ ಪೂಜೆ ಎಲ್ಲ ಮುಗಿಸ್ಕೊಂಡು ಅಲ್ಲೇ ಹೋಗ್ಬೇಕು.
ಅವಿನ್ನೂ ಸ್ಟಾರ್ಟ್ ಆಗಿಲ್ಲ ಅಂತ.
ಕಂಪಲ್ಸರಿ ಕ್ಯಾಪ್ ತಗೊಳಕ ಬೇಕಿಲ್ಲೇ. ನಮ್ಮವ್ರು ನೋಡ್ರಿ ಇಲ್ಲದಾರ.
Hi hello welcome back to my YouTube channel. Hope all good are fine. ಎಲ್ಲರೂ ಆರಾಮದಿರಂತ ಅನ್ಕೊಳಕತ್ತಿ. ಇವತ್ತಿನ ವಿಡಿಯೋದಾಗ ನಾವು ಇದೇ ನಡ್ತಿಕೊಂತೀವಿ ನೋಡ್ರಿ, ಸೀಗಿ ಹುಣ್ಣಿಮೆ.
ಎದಕ್ಕ ಸೀಗಿನೇ ಮಾಡಕ್ ಹೊಂಟೇವಿ ಎಲ್ಲರೂ ಸೇರಿ. ಇಲ್ಲಿನೂ ಅದಾರ ಹಿಂದ್ಗಡೆ.
ಎಂತ ವಾಜ್ಜಿ ಬ್ಯಾಗ್ ಕೊಟ್ಟಿರ್ರಿ ನನಗ
ಎಲ್ಲಾರು ಒಂದೊಂದ್ ಬ್ಯಾಗ್ ಹಿಡ್ಕೊಂಡು ಹೊಂಟೇವಿ ನೋಡ್ರಿ. ನಾಲ್ಕು ಬ್ಯಾಗ್ ಆಗ್ಯಾವ್ರಿ, ಎಂಟು ಮಂದಿ ಅದೇವ್ರಿ. ಬಸ್ ಮ್ಯಾಲ್ ಹೋಗೈತ್ರಿ, ಬಸ್ ಬರಾಕತೈತ್ರಿ.
ನೋಡ್ರಿ ಇಲ್ಲಿ ಎಂತ ವಜ್ಜನ್ ಬ್ಯಾಗ್ ಕೊಟ್ಟಾರ ನನಗ.
ವಜ್ಜೆ ಅಂತಂತ್ರಿ ಈಕಿನ್ ಬ್ಯಾಗ್. ಆಕ್ಚುಲಿ ಆಕಿದ ಹಗುರ್ ಇರೋದು ಎಲ್ಲಾರ್ಕಿನ್ನ, ನಂದು ಹಗುರ್ ಐತ್ ಬ್ಯಾಗ್.
ನಮ್ಮ ಅಜ್ಜಿ ಮತ್ ನಮ್ ದೊಡ್ಡವ ಕೈ ಅಯ್ಯ ಹಿಂದ್ ನೋಡಲ್ಲ ಇಬ್ರು ಇಬ್ರು ಅಜ್ಜಿಗಳು ಹೆಂಗ್ ಬರಾಕತ್ತಾರ.
ನಮ್ಮ ಅಬ್ಬು ಅಷ್ಟ ಖಾಲಿ ಅಡ್ಡಾಡಕತ್ತಾನ, ನಮ್ಮ ಅಬ್ಬು ಅಷ್ಟ ಖಾಲಿ ಬರಾತಾನ ನೋಡ್ರಿ. ಇವಾಗ ಬಸ್ ಬರುತ್ತನ ವೇಟ್ ಮಾಡಿ ಆಮೇಲೆ ಹೋಗ್ಬೇಕು.
ಫುಲ್ ವಜ್ಜನ್ ಬ್ಯಾಗ್ ಹಿಡ್ಕೊಂಡ ನಾವು ನಮ್ಮ ಮಾಮ ಮಾಡ್ದಂಗ್ ಮಾಡಾತನ್ರಿ.
ಐದು
ಅಬ್ಬೆ ಅರ್ಧನ ಫುಲ್ಲ ಫುಲ್ಲನ
ಕೈ ಮಾಡ್ರಿ ಕೈ ಮಾಡ್ರಿ.
ಅರ್ಧನ ಹಾಫ್.
ಇವಾಗ ಬಸ್ ಒಳಗ್ ಹತ್ಕೊಂಡ್ ಹೊಂಟೇವ್ ನೋಡ್ರಿ ನಾವು.
ಹಾಯ್
ಬರ್ರಿ ಜಲ್ದಿ ಬರ್ರಿ.
ಇವಾಗ ಜಸ್ಟ್ ಬಸ್ ಸ್ಟ್ಯಾಂಡಿಗೆ ಬಂದ್ವಿ ನೋಡ್ರಿ, ಒಳಗಡೆ ಹೊಂಟೇವಿ.
ಹಾಯ್ ಫ್ರೆಂಡ್ಸ್.
ಹಾಯ್.
ಇಲ್ಲೇ ಪಟ ತಗೊಂಬಂದೇವ್ರಿ, ಆದ್ರೆ ಇದ್ರದ್ದು ಸೂತ್ರ ಹೆಂಗ್ ಹಾಕ್ಬೇಕು ಅನ್ನೋದು ಗೊತ್ತಿಲ್ಲ. ಇದು twenty twenty five happy new year ಅಂತೇಳಿ ಇಲ್ಲಿ ಬರ್ದೈತಿ. ಇಲ್ಲಿ ಕುರ್ರ ಅದಾಳ ಇಲ್ಲದ ಯೂಟ್ಯೂಬ್ನ್ಯಾಗ ನೋಡಿ ಮಾಡಾತ್ತೀವಿ ಇವಾಗ ಇದನ್ನ ಯಾವ ತರ ಹಾಕ್ಬೇಕ ಅಂತ. ಆಲ್ರೆಡಿ ಇಲ್ಲಿ ಉದ್ದಿನ ಕಡ್ಡಿ ಹಚ್ಕೊಂಬಂದೀನಿ ಇದಕ್ ಚುಚ್ಚಾಕ ಅಂತ ಹೇಳಿ, ಬಟ್ ಎಕ್ಸಾಕ್ಟ್ ಯಾರಿಗೂ ಗೊತ್ತಿಲ್ಲ ಅದು. ಇಲ್ಲೇ ಹೊಸ ಟ್ಯಾಂಪೀಸ್ ತಗೊಂಬಂದೀವಿ ನಾವು. ಇಲ್ಲೈತಿ, ಇವಾಗ ಜಸ್ಟ್ ಅನ್ಬಾಕ್ಸ್ ಮಾಡಿದ್ವಿ. ಇಲ್ಲೈತಿ ನೋಡ್ರಿ, ಇದು ಟ್ಯಾಂಪೀಸ್ ಒಂದು ಈ ತರ ಐತಿ ನೋಡ್ರಿ, ಮಸ್ತ್ ಐತಿ. ಆಕ್ಚುಲಿ ಇದು ಅಜಂತಾ ಕಂಪ್ನಿದೈತಿ. ಈ ತರ ಐತಿ ನೋಡ್ರಿ. ಶೆಲ್ ಅವರ ಕೊಟ್ಟಿದ್ರ ಆಕ್ಚುಲಿ, ಜಸ್ಟ್ ಉಲ್ಟಾ ಹಾಕಿದ್ರಲ್ಲ, ಉಲ್ಟಾ ಹಾಕಿದ್ರೆ ನಾವು ಸೀದಾ ಹಾಕೊಂಡ್ವಿ.
ಹ್ಮ್
ಇವಾಗ ಹನ್ನೊಂದು ಹತ್ತಾಗೈತಿ. ಇವತ್ತ ಶೀಗಿ ಹುಣ್ಣಿಮೆ ಇತ್ರಿ, ಹಂಗಾಗಿ ನಾವು ಹಿರೇನೆರ್ತಿಗೆ ಬಂದ್ವಿ. ಹಿರೇನೆರ್ತಿ ಒಳಗ ನಮ್ಮ ಹೊಲ ಐತಿ. ಆಮೇಲೆ ಇಲ್ಲೇ ನಮ್ಮ ಹೊಲದೊಳಗ ಬನ್ನಿ ಗಿಡ ಐತಿ ನೋಡ್ರಿ, ಅಲ್ಲೇ ಪೂಜೆ ಮಾಡ್ಕೊಂಡು ಹೋಗ್ಬೇಕು. ಆಮೇಲೆ ಶೀಗಿ ಹುಣ್ಣಿಮೆ ಅಡ್ಗೆ ಅಂತೂ ಭಾಳ ಮಸ್ತ್ ಇರ್ತೈತಿ ನೋಡ್ರಿ, ಫೇವ್ರೇಟ್ ಫುಡ್ ಇರ್ತಾವು ಎಲ್ಲಾನು. ಇವಾಗ ಇಲ್ಲೇ ಪೂಜೆ ಮಾಡಿ, ಪೂಜೆ ಆದ್ಮೇಲೆ ಮಸ್ತ್ ಊಟ ಮಾಡುದ್ ನೋಡ್ರಿ. ಊಟ ಮಾಡಿದಾದ್ಮೇಲೆ ಪಟ ಹಾರಿಸೋದು. ಸೊ ಇವಾಗ ಫಸ್ಟಿಗೆ ನಾವು ಇಲ್ಲೇ ಪೂಜೆ ಮಾಡಹತ್ತೀವಿ. ಪಾಂಡವರನ್ನ ತಗೊಂಬಂದೇವ್ ನೋಡ್ರಿ.
ಪಾಂಡವರು ಕರ್ಣ.
ಹ್ಮ್
ಪಾಂಡವರು ಕರ್ಣ
ಪಾಂಡವರು ಐದ್ ಮಂದಿ, ಕರ್ಣ ಒಬ್ಬ, ಆರ್ ಮಂದಿ.
ಕಳ್ಳ ಕಳ್ಳ
ಮಂದಿ ಕಳ್ಳ ಅಂತ ಅವನು ಪಾಪ.
ಇವ್ರಿಗೆ ಸುಣ್ಣ ಬಣ್ಣ
ಅಲ್ಲೇ ಒಂದು ಗ್ಯಾಂಗ್ ಹೋಗೈತಿ ನೋಡ್ರಿ ಪಟ
ಅಲ್ಲೇ
ಈ ಸೈಡ್ ಎಲ್ಲ ಆಗಾತಿರ್ಲಿಲ್ಲ, ಇಲ್ಲೆಲ್ಲ ಹುಲ್ಲೆಲ್ಲ ಇತ್ತು.
ಅಷ್ಟ ಸಾಕು ಬಿಡು ಮುಂದೆ.
ಹಂಗಾಗಿ ಆ ಸೈಡ್ ಪ್ಲೇನ್ ಹೊಲ ಐತಿ, ಅಲ್ಲಿ ಹರ್ಸಿದ್ರೆ ಈಸಿ ಆಗತ್ತ. ಅದ್ರ ಸಂಬಂಧ ಅಲ್ಲಿ ಹೋಗ್ಯಾರ. ನಾವು ಇವಾಗ ಪೂಜೆ ಎಲ್ಲ ಮುಗಿಸ್ಕೊಂಡು ಅಲ್ಲೇ ಹೋಗ್ಬೇಕು.
ರೀಲ್ ಇವ ಹೂವು ಇವ ಹುಡ್ರು ಇವ್ರು ಕರಿಬೇಕಾಯ್ತ.
ಇಲ್ಲ ಇಡು ಇಲ್ಲ ಇಲ್ಲಿ ಇಟ್ಬಿಡ್ರಿ ಹಿಂದೆ.
ಹ್ಮ್ ಅಂದ್ರೆ ಅವನ್ ಮುಂದೆ ಎಡೆ ಹೋಗಿತಾರಪ್ಪ ಇಲ್ಲಿ.
ಹೌದಾ?
ಹ್ಮ್ ಹಿಂಗ್ ಇಟ್ಟಿರ್ತಾರಪ್ಪ ಇಲ್ಲಿ ಐತಲ್ಲ.
ಇಲ್ಲಿ ಹೋಗಿಬೇಕಾ
ಇವಾಗ ಪೂಜೆದ್ರ ಸಂಬಂಧ ಇಲ್ಲೇ ಸುಣ್ಣ ಐತಿ, ಆಮೇಲೆ ಇಲ್ಲೇ ಕ್ಯಾಮಿ ಅಂತ ಹೇಳಿ ಕರೀತಾರ.
ನಮ್ ಕಡೆ ಎಲ್ಲ ಹುಡ್ರು ಹಿಂಗಿಟ್ಟ ಹಿಂಗ ಎಡೆ ಇದು ಮಾಡ್ತಾರ.
ಆಮೇಲೆ ಹೂವು, ಆಮೇಲೆ ಈ ತರ.
ಮೊದ್ಲ?
ಹ್ಮ್
ಹಂಗೆ ಓಟ್ ಸುಣ್ಣ ಹಚ್ಚ ಮೊದ್ಲು.
ಕಾರ್ತಿಕ
ಸ್ವಲ್ಪ ನೀರು ಮಾಡ್ಕ್ಯ.
ಸುಣ್ಣ ಅದು ಪ್ಯಾಕೆಟ್ನಾಗ ಗಿಡ ಕೊಟ್ಟು ಹಚ್ಚಲ.
ಹಾಂ. ಹ್ಞೂ ಹ್ಞೂ
ಈಗ ಆಗುದಿಲ್ಲ ನನಗ.
ಹೊಲ್ದಾಗ ತಾಡ್ಪತ್ರೆ ಹಸೈತಿ, ಊಟ ಮಾಡೋದು ಮಾಡಿ ಹೋಗೋದು.
ಇಲ್ಲ ತಾಟ್ನ್ಯಾಗ ಐತಿ.
ಹ್ಞೂ
ಇಲ್ಲಿ ಇಲ್ಲಿ ಹೊತ್ತ ನೋಡ.
ಯಾರು
ತಿಂದಾಳ ಅಂದ್ರೆ ಮೊದ್ಲು ನಡೀದ್ವಿದ್ವಲ್ಲ, ತಿಂದ್ಲ ಅವನ್ನ.
ಫ್ರೆಂಡ್ಸ್ ಎಲ್ಲ ಸೀಗೆ ಹುಣ್ಣಿಮೆ ಮುಗಿಸ್ ಹೊಂಟಿ ನೋಡ್ರಿ ವಾಪಸ್ ಬಸ್ ಹತ್ತಿ ಸೀಗೆ ಎಲ್ಲ ಮುಗೀತ್.
ಹೆಂಗಾಯ್ತ ಶಿಗಿನಿ?
ಚಲೋ ಆತ್, ಚಲೋ ಆತು.
ಚಲೋ ಆತು.
ನಾನು ಖುಷಿ ಅಂತರೂ ಬ್ಯಾಳಿಪಟ ಆಡ್ಸೋದ್ರಾಗ ಬಿಜಿ ಇದ್ವಿ ನೋಡ್ರಿ. ಸಾಕಾಗೈತಿ ನಮ್ಗಾರ.
ಈಗ ಬಸ್ ಬರ್ತೈತಿ, ಹಂಗಾಗಿ ವೇಟ್ ಮಾಡತ್ತೀವಿ. ಈ ಸೈಡ್ ಇಂತನೂ ಒಂದ್ ಬರ್ತೈತಿ, ಈ ಸೈಡ್ ಇಂತನೂ ಒಂದ್ ಬರ್ತೈತಿ.
ಇನ್ನೂ ಬಂದಿಲ್ಲ ಫ್ರೆಂಡ್ಸ್.
ಬರ್ತೈತಿ ತಡ್ರಿ ಫ್ರೆಂಡ್ಸ್.
ಆಟೋ ಬಂತು, ಆಟೋದ ಕೇಳದ್ದು.
ಆಟೋ ಹತ್ರಿ ಯಾರ.
ಆಟೋಕ್ ಹೋದ್ರ ಎಷ್ಟ್ ಮಂದಿ ನಾವು? ಇವತ್ತ ನಾವು ಸ್ವಿಮ್ಮಿಂಗ್ ಪೂಲಿಗೆ ಹೊಂಟೇವಿ. ಅಬ್ಬು ಮತ್ತ ಕೃತಿ ಆಡಾಕ ಅಂತೇಳಿ ಹೊಂಟಾರ. ಕೃತಿ ಫೇವ್ರೇಟ್ ವಾಟರ್. ಅಬ್ಬು ನಾ ಎಲ್ ಕುಂದಿರ್ಲಿ ಇದ್ರಾಗ? ತಲಿ ತೋರಿಸು.
ಸೈಡ್ ಇತ್ತು, ಮುಂದೆ ಬಾ.
ಹ್ಮ್
ತಂಡಿದಾಗ ತಂಪತ್ತ ನೀರು ನಾವು ಕುಂದ್ರದು ಅಷ್ಟೇ ಹೇಳ ಬಿಸಿಲಾಗಿ.
ಇವಾಗ ಎಲ್ ಬಂದೀವ್ರಿ?
Splash water park.
Kriti favourite ಇದು. ಸ್ವಿಮ್ಮಿಂಗ್ ಕ್ಯಾಂಪಿಗೆ ಬಂದೀವಿ. ರಿಜಿಸ್ಟ್ರೇಷನ್ ಓಪನ್. ನಾವು ಈ ಸೈಡ್ ಐತ್ ನೋಡ್ರಿ. ಇಲ್ಲೇ ಇಲ್ಲೇ ಫಿಶ್ ರೆಸ್ಟೋರೆಂಟ್ ಐತಿ, ಅದ್ರದ್ದು ಎದುರುಗಡೆನ ಈ ತರ ಸ್ವಿಮ್ಮಿಂಗ್ ಕ್ಯಾಂಪ್ ಅಂತ ಹೇಳಿ ಐತಿ. ಒಳಗಡೆ ಹೋಗುನ್ ಬರ್ರಿ, ಯಾವ ತರ ಐತಿ ತೋರಿಸ್ತೀನಂತ ನಿಮಗ್ ಪ್ರತಿಯೊಂದು. ಇವಾಗ ಒಳಗಡೆ ಹೋಗಾತೀವಿ, ನೋಡೋಣಂತ ಫಸ್ಟ್ ಎಷ್ಟೈತಿ ಪ್ರೈಸ್, ಏನು ಎಷ್ಟೈತಿ ಪ್ರೈಸ್ ಏನಂತ. ನಾ ಫಸ್ಟ್ ಟೈಮ್ ಬರಾತಿದ್ವಿ ಇಲ್ಲಿ.
ಹಾ, ಈಗ ಒಳಗೆ ಒಳಗೆ
ಏ ಎಷ್ಟೊಂದ ಜನ ಅದಾರಲ್ಲ.
ಎರಡು ಹುಡುಗರು ಕ್ಯಾಪ್ ಅಂತ ತೊಗೊಂಡ್ ಬಂದಿದ್ದಿಲ್ಲ, ಕ್ಯಾಪ್ ತೊಗೊಂಡ್ ಬಂದಾರ ಈಗ ಬ್ರೆಂಟಿಗೆ ಇಲ್ಲೇ ಮೂವತ್ತು ರೂಪಾಯಿ. ಹೋರಿ ಶವರ್ ಮಾಡ್ರಿ. ಫಸ್ಟಿಗೆ ಶವರ್ ಮಾಡಿ ಪೂಲಿಗೆ ಇಳಿಬೇಕು. ನಮ್ಮ ಕುರುಗ ಕೈ ಕಾಲು ತಗೊಳಂತಾವ.
ನಡಿ ನಡಿ.
ಫುಲ್ ಶವರ್ ಮಾಡಿ ಬಂದ್ ಮಾಡಿದಿಲ್ಲ ಅದ ಬಂದ್ ಮಾಡಿ ಪೂರ್ತಿ ತಗೋ. ಅದು ಇನ್ನೂ ಸ್ಟಾರ್ಟ್ ಆಗಿಲ್ಲ ಅಂತ ವಾಟರ್ ಗೇಮ್ಸ್. ಅವು ಸ್ಟಾರ್ಟ್ ಆದ್ರೆ ಹುಡುಗರು ಜಗ್ ಬರ್ತಾವ.
ಅಲ್ಲ ಇದಿಷ್ಟ ಇಲ್ಲಿ ಸ್ವಿಮ್ಮಿಂಗ್ ಕ್ಲಾಸ್ ಹೇಳ್ಕೊಡ್ತಾರ.
ನೀರು ತಂಪೈತೆ, ಬಿಸಿ ಐತೆ, ತಂಪೈತೆ. ಒಂದ್ಸಲ ಮುಣಿಗೆ ಎದ್ಬಿಡ ಅಂದ್ರೆ ತಂಡ ಹೋಗ್ತೈತೆ. ಮುಣಿಗೇಳ
ಅಬ್ಬು ನಮ್ಮ ಅಬ್ಬು ನೋಡ್ರಿ ಅಲ್ಲಿ ಹೆಂಗ್ ಮಾಡತ್ತಾನ ಆಟ ಆಡಕ್.
ಹಂಗಲ್ರಿ, ಅಂದ್ರ ತಂಡ ಹತ್ತದ.
ಇದಿನ್ನೂ ಸ್ಟಾರ್ಟ್ ಆಗಿಲ್ಲ ಅಂತ್ರಿ, ಇದು ಇನ್ನ ಸ್ಟಾರ್ಟ್ ಆಗ್ಬೇಕಂದ್ರ ಲೇಟ್. ಹಂಗಾಗಿ ಇದನ್ನಷ್ಟ ಆಟ ಆಡಕ್ ಕೊಟ್ಟಾರ. ಒಂದ್ ಹಾಫ್ ಅನ್ ಅವರ್ ಇರ್ಲಿ ಅಂತ. ಆಮೇಲೆ ಹಾಫ್ ಅನ್ ಅವರ್ ಏನಿರ್ತೈತಿ, ಸೊ ಅದ ಈ ತರ ಆಟ ಆಡ್ಬೋದು.
ಹಾ
ಏನಂತ ಕರೀತಾರ್ರಿ ಇದಕ್ಕ?
ಹಾ ಪೂಲ್, Swimming pool.
ಏನಂತ ಕರೀತಾರ ಅದಕ್ಕ? ಹ ಅಲ್ಲ, ಇದಕ್ಕ
ಹ್ಮ್ ಸ್ಲೈಡ್ ಸ್ಲೈಡರ್ ಏನ ಅಂತಾರ.
ಸ್ಲೈಡರ್, ಸ್ಲೈಡರ್ ಅಂತ.
ಹ್ಮ್
ಸ್ವಿಮ್ಮಿಂಗ್ ಹೆಂಗ್ ಪ್ರಾಕ್ಟೀಸ್ ಮಾಡ್ಬೇಕ ಅನ್ನೋದ್ ನೋಡ್ರಿ ಇಲ್ಲಿ, ಈ ತರ ಮಾಡ್ಬೇಕಂತ.
ಹಾ ಈಗ ಚಲೋ ಆತ ಅಬ್ಬಯಿಂದ.
ನಮ್ಮ ಅಬ್ಬಗ್ ಸಾಕಾಕೈತೆ ಆಕ್ಚುಲಿ ಜಲ್ದಿ.
ಹ್ಮ್
ಆಗ್ಲೇ ಇಂತ ಒಂದ್ ಹುಡುಗ ಎಷ್ಟ್ ಮಸ್ತ್ ಸ್ವಿಮ್ಮಿಂಗ್ ಮಾಡಾತಾನ್ರಿ ಇಲ್ಲಿ.
ಹಾ
ಅವ್ನ್ ಸ್ವಿಮ್ಮಿಂಗ್ ಬರ್ತೈತಿ, ಹಂಗಾಗಿ ಬ್ಯಾಕ್ವರ್ಡ್ ಮಾಡಾತಾನ, ಫಾರ್ವರ್ಡ್ ಮಾಡಾತಾನ, ಮಸ್ತ್ ಮಾಡಾತಾನ.
ಗಬ್ಬ ತಡಿ.
ತೋರಿಸ್ತೀನಿ ತಡ್ರಿ ನಿಮ್ಗೂ. ಇಲ್ಲದಾನ್ ನೋಡ್ರಿ, ಮಸ್ತ್ ಸ್ವಿಮ್ ಮಾಡಾತಾನ ಇವ. ಆಗಲ್ಲಿಂತ್ರ ನೋಡಾತೀನಿ.
ಹಾ ತಡಿ ಕುರಿ.
ನಮ್ಮೂರಲ್ಲಿ ಪ್ರಾಕ್ಟೀಸ್ ಮಾಡಾತಾರ,
ಒನ್ ಟೂ ತ್ರೀ. ಏ ತಡಿ ಸೈ.
ಇಲ್ಲಿ ಪ್ರಾಕ್ಟೀಸ್ ಮಾಡಾತಾರ ನೋಡ್ರಿ ಇವ್ರು ಮಸ್ತ್.
ಹಾ
ನಮ್ಮ ಅಬ್ಬಗ್ ಹೈಟ್ ಬಾಳ ಆಗ್ತೈತಿ ಇದು.
ಏ ರಾಂಗ್ ಮುಗಿತು. ಹಾ ಉಲ್ಟಾ ಬಾ, ಉಲ್ಟಾ ಬಾ.
ಇದು ನಮ್ಮ ಅಬ್ಬಗ್ ಹೈಟ್ ಸ್ವಲ್ಪ ಆಗ್ತೈತಿ. ನಡ್ರಿ ನಡ್ರಿ.
ಹಾ ಯಾರು ಬರ್ತಾರ ಫಸ್ಟ್? ಯಾರು ಯಾರು? ಗುರು ಬರಾಕುಂತ, ಗುರು ಬರಾಕುಂತ. ಹಿಂಗ ಹಿಂಗ
ಇಲ್ಲೇ ಒನ್ ಅವರಿಗೆ ಒನ್ ಫಿಫ್ಟಿ ರುಪೀಸ್ ಚಾರ್ಜ್ ಮಾಡ್ತಾರ. ಆಮೇಲೆ ನಿಮ್ಗೆ ಕ್ಯಾಪ್ ಎಲ್ಲ ಬೇಕಂದ್ರೆ thirty rupees extra.
ಹಿಂಗ ಹಿಂಗ ಹಿಂಗ
Actually compulsory cap ತಗೊಳಕ ಬೇಕಿಲ್ಲೇ. ನಮ್ದು ಮನಿಯೊಳಗೆ ಇತ್ತು ಕ್ಯಾಪ್ ಎಲ್ಲ, ಬಟ್ ತರಾಕ್ ನೆನಪಾರ್ತ, ಹಂಗಾಗಿ ನಾವ್ ಇಲ್ಲೇ ತಗೊಂಡ್ವಿ. ಮತ್ತು ತರ್ಟಿ ರುಪೀಸ್ ಎಕ್ಸ್ಟ್ರಾ ಪೇ ಮಾಡಿ. ನೆಕ್ಸ್ಟ್ ನೈಲಾನ್ ಡ್ರೆಸ್ಸು ಕಂಪಲ್ಸರಿನ ಇಲ್ಲೇ.
ಹಾ ಹಂಗ ಒನ್ ಟೂ ತ್ರೀ.
ನಮ್ಮ ಮನೆಯೊಳಗೆ ಆಲ್ರೆಡಿ ಇದ್ದು ಪೃಥ್ವಿವು ಮತ್ತು ಅಭಯನ್ನು.
ನೀ ನಿಂತೋಗಬ್ಬ, ನಿಂತೋಗ ನಿಂತೋಗ.
ಸೊ ಹಾಗಾಗಿ ನಾವು ನೈಲಾನ್ ಡ್ರೆಸ್ ಏನು ತಗೊಳಕ್ ಹೋಗ್ಲಿಲ್ಲ.
ಹಾ ಮತ್ತೆ ಹಿಂಗ ಹೋಗು.
ಸೊ ಟೋಟಲ್ ಒಬ್ರಿಗೆ ಒನ್ ಏಯ್ಟಿ ರುಪೀಸ್ ಬಿದ್ದಂಗೆ ಆಯ್ತನ, ಒನ್ ಏಯ್ಟಿ ರುಪೀಸ್ ಬಿದ್ದಂಗೆ ಆಯ್ತು.
ಹಾ ಹಂಗ. ಹ್ಞೂ ಒನ್ ಏಯ್ಟಿ.
ಆ್ಯಕ್ಚುಲಿ ಅವ್ರು ಒನ್ ಏಯ್ಟಿ ರುಪೀಸ್ ಒನ್ ಅವರಿಗೆ ಅಂತ ಹೇಳಿದ್ರು, ಬಟ್ ನಾವು ಒನ್ ಫಿಫ್ಟಿ ಮಾಡಿಸಿದ್ವಿ. ಅಷ್ಟು ಅಂದರೂ ಮತ್ತು ಒನ್ ಏಯ್ಟಿಗೆ ಬಂದು ನಿಂತದ. ಒಂದು ತಾಸು ಅಷ್ಟೇ ಟೈಮ್ ಐತಿ, ಟೆನ್ ಟು ಲೆವೆನ್ ಅಂತ ಹೇಳ್ಯಾರ.
ಹಾಂ ಅಬ್ಬಾಯ್ ಫೇಲ್.
ಸೊ ಟೆನ್ ಓ ಕ್ಲಾಕಿಗೆ ಬಂದೀವಿ ನಾವು.
ಕುರಿ ಕುರಿ ವಿನ್.
ಇಲ್ಲೇ ಸ್ವಿಮ್ಮಿಂಗ್ ಕ್ಲಾಸು ನಡೀತಾವ ಅನಸ್ತೈತಿ ನೋಡ್ರಿ, ಅನಸ್ತೈತಿ ಚೆನ್ನಾಗೈತಿ. ಬಟ್ ಇನ್ನೂ ಇಲ್ಲೆಲ್ಲ ಕನ್ಸ್ಟ್ರಕ್ಟ್ ಮಾಡಾತಾರ, ಮುಗ್ದಿಲ್ಲ. ಈ ಹುಡುಗಂತ್ರು ಹೆಂಗ್ ಆಡಾತೈತಿ ಆಗಲ್ಲ ಅಂತ ಮಸ್ತ್ ಆಡಾಕತ್ತಾನ. ಅಮೌಂಟ್ ಕರೆಕ್ಟ್ ಯುಟಿಲೈಸ್ ಮಾಡ್ಕೊಳಕತ್ತಾನ. ನಮ್ಮೋರ್ ನೋಡ್ರಿ ಇಲ್ಲದಾರ.
ಅಲ ಅವಲಕ್ಕಿ ಅವಲಕ್ಕಿ ಡರ್ಕಿ ಈಗ ಬಂದೈತ್ ನೋಡ್ರಿ ಇವ್ನು.
ಅವಲಕ್ಕಿ ತಿಂದ್ ಬಂದಾನಲ್ಲ, ಡರ್ಕಿ ಬರಾಕತ್ತೈತಂತ ಬೈಗ್.
ಏಯ್, ನಿಮ್ಗೂ ಬೇಕನ್ರಿ, ಬರ್ರಿ.
ಬಿಸಿಲು ಒಂದ್ ಐತಿ. ಇಲ್ಲೆಲ್ಲಾ ರೆಂಟೆಡ್ ಗೌನ್ಸ್ ಇದ್ದಿದ್ವು ಎಲ್ಲಾ ಒಗದ್ ಹಾಕಿ ಇಟ್ಟಾರ ನೋಡ್ರಿ. ಇಲ್ಲಿ ಇವ್ರ ಆಟ ಆಡತಾರ.
ಹಾಯ್
ನಾವ್ ಇವ್ರನ್ನ ಸುಮ್ನೆ ನೋಡ್ಕೊಂತ ಕುಂದ್ರದು.
ಹಾಯ್, ಹಲೋ ಹಲೋ.
ನಂಗ ಅಷ್ಟ್
ಮುಗೀತ್ ಮುಗೀತ್ ನಡ್ರಿ, ಬರ ಬರ್ರಿ.
ಸಾಕ್, ಬರ್ರಿ ಬರ್ರಿ. ಹನ್ನೊಂದ್ ಗಂಟೆ ಆತ್ರಿ, ಅದಕ್ಕ ಕರದ್ರ ವಾಪಸ್ ಹೊಂಟಾರ. ಇವಾಗ ಡ್ರೆಸ್ ಚೇಂಜ್ ಮಾಡಿ ಮತ್ತ್ ಹೋಗ್ಬೇಕು.
ಒನ್ ಅವರ್ ಟೈಮ್ ಮುಗೀತ್. ಹತ್ತಿದ ನಮ್ಮ ಹಬ್ಬ
ಒನ್ ಅವರ್ ಆಟ ಆಡಿದ್ರ ಅಂದ್ರು.
ಅಲ್ಲಿಂದ ಹತ್ ಬಾ.
ಹೋಗಿ ಹತ್ತಿ ಮತ್ತೆಲ್ಲಾ ಕ್ಯಾಪ್ ಗೀಪ್ ಎಲ್ಲಾ ಕೊಡ್ರಿ ವಾಪಸ್.
ಏಯ್ ಅಲ್ಲಿ ಬಾ.
ಒಂದ್ ಇವಾಗ ಜಸ್ಟ್ ಹೊರಗ್ ಬಂದ್ರು ನೋಡ್ರಿ. ಹೆಂಗಿತ್ತು Swimming Pool ಎಕ್ಸ್ಪೀರಿಯನ್ಸ್?
ಮಸ್ತ್ ಇತ್ತು, ಮಸ್ತ್ ಇತ್ತು ನೋಡ್ರಿ ಫ್ರೆಂಡ್ಸ್, ನೀವು ಬರ್ರಿ ಒಂದ್ಸಲ.
ನೀವು ಬರ್ರಿ. ಕೃತಿ ಹಂಗ ಯಾರ ವಾಟರ್ ಇಷ್ಟ ಪಡ್ತೀರಿ, ಸ್ವಿಮ್ಮಿಂಗ್ ಇಷ್ಟ ಪಡ್ತೀರಿ, ಬರ್ರಿ ನೀವು. ಇವಾಗ ಹೊಂಟೇವಿ. ಹತ್ತರಿಂದ ಹನ್ನೊಂದು ಇತ್ತು ನಮ್ದು ಟೈಮಿಂಗ್, ಇವಾಗ ಜಸ್ಟ್ ಮುಗೀತು. ಹೋಗುನ್ ನಡ್ರಿ ಪಟ ಪಟ ಅಂತ. ಮುಗೀತಾ
ಮುಗೀತು.
ಮುಗೀತು.
ಅಬಾಯಿಗೆ ಇನ್ನೂ ಇನ್ನೊಂದ್ ಅರ್ಧ ತಾಸು ಬೇಕಂತ ನೋಡ್ರಿ ಫ್ರೆಂಡ್ಸ್.
ಎಷ್ಟ್ ಆಕ್ಟಿವ್ ಆಗ್ಬಿಟ್ಟಾನವ ಈ ಸತಿ, ಫುಲ್ ಆಕ್ಟಿವ್ ಆಗ್ಯಾನ ಈ ಸತಿ ಅವ.
ಕಣ್ಣಿಗೆ ಹಾಕೊಳ್ರಿ ಅವ್ನು.
ಹ್ಮ್. ಇಷ್ಟೊತ್ತನ ಅವ್ರ ಸ್ವಿಮ್ಮಿಂಗ್ ಪೂಲ್ನ್ಯಾಗ ಇದ್ದು ಅಬ್ಬು ಆಡಿದ್ನರಿ ಇವತ್ತ. ಹ್ಮ್.